Sidlaghatta ತಾಲೂಕಿನ ಅಂಡಿಗನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುರುಬಚ್ಚನಪಡೆ ಗ್ರಾಮದಲ್ಲಿ ಶ್ರೀ ಮುನೇಶ್ವರ ಸ್ವಾಮಿ ದೇವಾಲಯದ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ಬೆಳಗ್ಗೆ ಮುನೇಶ್ವರ ಮೂಲಮಂತ್ರ ಹೋಮ, ಮಹಾಪೂರ್ಣಾಹುತಿ, ಮಹಾಭಿಷೇಕ, ಕುಂಭಾಭಿಷೇಕ, ಅಲಂಕಾರದೊಂದಿಗೆ ಮಹಾಮಂಗಳಾರತಿ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಮಾತನಾಡಿ, ಪುರಾತನ ದೇವಾಲಯವಾದ ಶ್ರೀ ಮುನೇಶ್ವರ ಸ್ವಾಮಿ ದೇವಾಲಯವು ಪುರಾತನ ಕಾಲದಿಂದಲೂ ನೆಲೆಸಿರುವಂತಹದ್ದು. ಚಿಕ್ಕದಾಗಿದ್ದ ದೇವಾಲಯವು ಹಲವಾರು ದಾನಿಗಳಿಂದ ಈ ದೇವಾಲಯವು ಜೀರ್ಣೋದ್ಧಾರವಾಗಿದೆ. ಮುನೇಶ್ವರ ಸ್ವಾಮಿ ಕೃಪೆಯಿಂದ ಈ ಭಾಗದ ಎಲ್ಲ ರೈತರಿಗೂ ಆ ಭಗವಂತನ ಆಶೀರ್ವಾದದಿಂದ ಉತ್ತಮ ಮಳೆಯಾಗಿ ಬೆಳೆಗಳನ್ನು ಬೆಳೆದು ಅದಕ್ಕೆ ಬೆಂಬಲ ಬೆಲೆ ಸಿಗುವಂತಾಗಲಿ. ದೇವರ ಅನುಗ್ರಹದಿಂದ ಎಲ್ಲರಿಗೂ ಉತ್ತಮ ಆರೋಗ್ಯ, ಉತ್ತಮ ಜೀವನ ಸಿಗಲಿ, ಉತ್ತಮ ಮಳೆಯಾಗಿ ರೈತರು ಸಮೃದ್ಧಿಯಾಗಲಿ ಎಂದು ಹಾರೈಸಿದರು. ಇದೇ ಸಂದರ್ಭದಲ್ಲಿ ದೇವಾಲಯದ ಆಡಳಿತ ಮಂಡಳಿ ವತಿಯಿಂದ ಸನ್ಮಾನ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಶ್ರೀನಿವಾಸ್, ಶಾನ್, ದೊಡ್ಡಕೃಷ್ಣಪ್ಪ, ಚನ್ನ, ಶಿವಪ್ಪ, ತಿಮ್ಮಪ್ಪ, ಸಂದೀಪ್, ನಾಗ, ಹರೀಶ್, ದೇವಪ್ಪ, ಶಿವು, ರಾಜ್ಕುಮಾರ್, ರಾಜ್, ಆನೂರು ನಟರಾಜ್, ಲಕ್ಕಳ್ಳಿ ಸುರೇಶ್, ಪೈಲಹಳ್ಳಿ ಅಂಬರೀಶ್, ಬೂದಾಳ ವರದರಾಜ್, ವಾರಗುಣಸನಹಳ್ಳಿ ಮಂಜುನಾಥ್, ಮುರಳಿ, ಯುವ ಕಾಂಗ್ರೆಸ್ ಅಧ್ಯಕ್ಷ ದರ್ಶನ್, ದೇವರಮಳ್ಳೂರು ಶಶಿ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ, ಶಿಡ್ಲಘಟ್ಟ.
ಇವತ್ತು ಹಂದಿಗನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ನಮ್ಮ ಕುರಿಬಚ್ಚಿನಪಡೆ ಗ್ರಾಮದಲ್ಲಿ ಆ, ಮುನೇಶ್ವರ ಸ್ವಾಮಿ ದೇವಸ್ಥಾನನ ನಿರ್ಮಾಣ ಮಾಡಿ ಆ, ಸಂಪೂರ್ಣವಾಗಿ ನಲವತ್ತೆಂಟು ದಿನ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ ಸಾರ್ವಜನಿಕರ ಸೇವೆಗೆ ಆ, ಅವಕಾಶ ಮಾಡಿಕೊಟ್ಟಿರೋಂಥದ್ದು. ಮತ್ತು ಇವತ್ತು ನಲವತ್ತೆಂಟು ದಿನದ ಆ, ಪೂಜೆಯನ್ನು ಸಹ ಸಲ್ಲಿಸಿ ಎಲ್ಲ ಬಂಧು ಮಿತ್ರರಿಗೆ, ಸ್ನೇಹಿತರನ್ನೆಲ್ಲ ಕರೆದು ಆ, ದೇವರಿಗೆ ಪೂಜೆನ ಸಲ್ಲಿಸುವಂಥದ್ದು ಮತ್ತು ಎಲ್ರಿಗೂ ಸಹ ಅನ್ನ ಸಂತರ್ಪಣೆ ಮಾಡಿ, ಆ, ಊಟದ ವ್ಯವಸ್ಥೆ ಮಾಡಿ ಜನಗಳ ಒಂದು ಹೊಟ್ಟೆ ತುಂಬಿಸೋಂಥ ಕೆಲಸ.
ನಲವತ್ತೆಂಟು ನಿಮಿಷ. ಅನ್ನ ಸಂತರ್ಪಣೆ.
ಅದ್ರ ಜೊತೆಗೆ ದೇವರ ಆಶೀರ್ವಾದ ಎಲ್ರಿಗೂ ಆಗಿ ಮಳೆ ಬೆಳೆ ಆಗಲಿ, ದೇವರ ದಯೆಯಿಂದ ಎಲ್ಲರೂ ಸಹ ಸುಖ ಶಾಂತಿ ನೆಮ್ಮದಿಯಿಂದ ಇರಲಿ ಅನ್ನೋ ಒಂದು ವಾತಾವರಣದಲ್ಲಿ ಈ ಒಂದು ಸೀನಪ್ಪ ಮತ್ತು ಗ್ರಾಮದ ಎಲ್ಲರೂ ಸಹ ಸೇರಿಕೊಂಡು ದೊಡ್ಡ ಕೃಷ್ಣಣ್ಣರ ಕುಟುಂಬ ಆ, ದೇವರ ಒಂದು ಆ, ದೇವಸ್ಥಾನ ನಿರ್ಮಾಣ ಮಾಡಿ ನಮಗೆ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋಂಥದ್ದು. ಮತ್ತು ನಮಗೂ ಸಹ ದರ್ಶನಕ್ಕೆ ಇವತ್ತು ಕರೆದು ಅವ್ರನ್ನೆಲ್ಲ ಬೆರೆತು ಮಾತಾಡೋದಕ್ಕೆ ಒಂದು ಆ, ಸಮಯನೂ ಸಹ ಕೂಡಿ ಬಂದಿರೋಂಥದ್ದು ಎಲ್ಲ ಭಗವಂತನ ಕೃಪೆ ಅಂತೇಳಿ ಎಲ್ರಿಗೂ ಶುಭ ಆಗಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ. ಒಳ್ಳೆಯದು.